ಹೇಳಿದೆ ಸರ್ ಅಷ್ಟೇ. ಏನಂದ್ರೆ ಬೆಳಗ್ಗೆನು ಪಾಪ ಮಾತ್ರೆ ತಗೋತಿದ್ರು, ಒಂದ್ ಸ್ವಲ್ಪ ರೆಸ್ಟ್ ಕೊಟ್ರೆ ವೋಕಲ್ ಸ್ಟ್ರೈನ್ ಇರೋದು ಒಂದ್ ಸ್ವಲ್ಪ ರಿಲೀಫ್ ಆಗುತ್ತೆ ಸರ್. ಅದಕ್ಕೋಸ್ಕರ
ರಂಗನಾಥ್ ಡಾಕ್ಟ್ರು ಅದಕ್ಕೆ ಹೇಳಿದ್ರೆ ಸಜೆಷನ್ ಕೊಡ್ತಾರೆ.
ರಂಗನಾಥ್ ಪದೇ ಪದೇ DK ಪರವಾಗಿ ಮಾತಾಡ್ತಾ ಇದ್ರು, DK support ಅಂತ.
ಅದಕ್ಕೆ BP sugar test ಆಗಿದೆ ಬೆಳಿಗ್ಗೆ.
ಪರವಾಗಿಲ್ಲ, ಈಗ ನನಗೂ ಸಪೋರ್ಟ್ ಮಾಡ್ತಾರೆ. ಬೆಳಗ್ಗೆಯಿಂದ ತಾವು ನನಗೆ ಮೆಡಿಸಿನ್ ಕೊಟ್ರಿ. ರಂಗನಾಥ್ ಡಾಕ್ಟರ್ ಆಗಿದ್ರು ಮೆಡಿಸಿನ್ ಕೊಡಲಿಲ್ಲ ನೀನು. ಡಾಕ್ಟರ್ ಆಗಿ ನನಗೇನು ಮೆಡಿಸಿನ್ ಕೊಡಲಿಲ್ಲ ಪಾಪ. ಸ್ಪೀಕರ್ ಪಾಪ ಅಲ್ಲ, speaker ಅವ್ರು ಕರೆದು ನನಗೆ ಔಷಧಿ ಎಲ್ಲ ಕೊಟ್ಟು ಬಟ್ಟೆಗೆಲ್ಲ ಹಾಕಿದ್ದಾರೆ, ಇದು ಹಾಕೊಂಡು ಮಾತಾಡು ಸ್ವಲ್ಪ ಸ್ವೀಟಾಗಿ ಬರ್ತೈತೆ ಅಂತ ಹೇಳಿ ಅವರೇ ಕೊಟ್ಟಿದ್ದಾರೆ.
sir, rest is the medicine sir.
ಹಾಕೊಂಡಿದ್ದೀನಿ ನೋಡಿ. ಇಲ್ಲ ಇಲ್ಲ ಔಷಧಿ ಅದಕ್ಕೆ ಚೆನ್ನಾಗಿದೆ.
ಅದು ಹೆಲ್ತ್ ಮಿನಿಸ್ಟರ್ ರೆಡಿ ಆದರು.
ನೋಡಿ, ಅವರು ಇಲ್ಲ, ಅವ್ರು ಮಾಡಿಬಿಟ್ಟಿದ್ದಾರೆ. You are too late, you are too late, you are too late.
ನಾಳೆ ರೆಡಿ ಆಗ್ಬೇಕು ನೀವು, ನಾಳೆಗೆ ರೆಡಿ ಆಗಿ.
ಹಾಂ, ಯುನಾನಿ ಕೊಟ್ಟಿದ್ದು, ಹಾಂ ಆಯುರ್ವೇದ ಅಲ್ಲ, ಯುನಾನಿ ಕೊಟ್ಟಿರೋದು.
ಕರ್ನಾಟಕ ಸರ್ಕಾರ ಅಲ್ಲ, ಆರೋಗ್ಯ ಇಲಾಖೆಯಲ್ಲಿ ಯಾವಾಗಲೂ ಲೇಟೆ ಅಲ್ಲ ಸರ್.
ಆಯಿತು.
ಅದಕ್ಕೆ ಮಾತಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಮಾತಾಡೋಕ್ಕೆ ಶಕ್ತಿ ಇರಲಿಲ್ಲ.
ನಾನು ಅಲ್ಲ, ನಾನೀಗ
ನೋಡಿದ ತಕ್ಷಣ ಕರೆಸಿ ಕೊಟ್ಟರು.
ಔಷಧಗಳು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಲಿಕ್ಕೆ.
ಔಷಧಿ ಕೊಟ್ಟಿದ್ದು ಅದಕ್ಕೆನಾ? ಹಂಗಾರೆ ಏನೋ ಹಾಕಿದ್ದೀರಾ ಅದರಲ್ಲಿ, ಮುಗಿಸೋ ಅಂಥದ್ದು ಏನೋ ಹಾಕಿದ್ದೀರಾ?
ಓಕೆ.
ಮುಗಿಸೋ ಅಂಥದ್ದೇನು ಹಾಕಿಲ್ಲ.
ಅಧ್ಯಕ್ಷರೇ, ಬೇರೆ ಕಡೆ ಹೋಗೋದು ಬೇಡ. ನಾನು ಎರಡು ಎಕ್ಸಾಂಪಲನ್ನು ಕೊಡ್ತೀನಿ. ಹಿಂದೆ ನಮ್ಮ ಸರ್ಕಾರ ಇತ್ತು. ನಮ್ಮ ಸರ್ಕಾರ ಇದ್ದಾಗ ನಾಗೇಶ್ ಅನ್ನೋ ಒಬ್ಬರು ಅಬಕಾರಿ ಸಚಿವರಾಗಿದ್ದರು. ಅಬಕಾರಿ ಸಚಿವರು ನಾಗೇಶ್ ಗೊತ್ತಿರಬೇಕು, ಕೋಲಾರ ಇಂಡಿಪೆಂಡೆಂಟ್. ನಮ್ಮ ಸರ್ಕಾರದಲ್ಲಿ ಸಚಿವರಾಗಿದ್ದರು. ಅವ್ರು ಸಚಿವರಾಗಿದ್ದಾಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ. ಅವ್ರು ಯಾರೋ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಗಂಭೀರ ಆರೋಪ ಎದುರಾಗಿತ್ತು. ತಮಗೆ ಆಪ್ತರಾಗಿದ್ದ ಮಂಜುನಾಥ್ ಮತ್ತು ಹರ್ಷ ಎಂಬ ಮಧ್ಯವರ್ತಿಗಳ ಮೂಲಕ ಇಲಾಖೆ ಅಧಿಕಾರಿಗಳಿಂದ ಹಣ ಪಡೆದು ಅವರು ಕೇಳಿದ ಜಾಗಕ್ಕೆ ವರ್ಗಾವಣೆ ಮಾಡಿಕೊಡಲಾಗುತ್ತದೆ ಎಂದು ಆರೋಪಿಸಲಾಗಿತ್ತು. ಹೊಸಪೇಟೆಯಲ್ಲಿ ಕರ್ತವ್ಯದಲ್ಲಿದ್ದ ಜಂಟಿ ಆಯುಕ್ತ ಮೋಹನ್ ಕುಮಾರ್ ಎಂಬುವರು ಬೆಂಗಳೂರು ವಿಭಾಗದಲ್ಲಿ ಖಾಲಿ ಇದ್ದ ಹುದ್ದೆಗೆ ವರ್ಗಾಯಿಸಿಕೊಡುವಂತೆ ಸಚಿವರನ್ನು ಸಂಪರ್ಕಿಸಿದ್ದರು. ಅದಕ್ಕೆ 1 ಕೋಟಿ ಲಂಚ ಬೇಡಿಕೆ ಇಟ್ಟಿದ್ದರು. ಅದು ಸಾಧ್ಯವಿಲ್ಲ ಎಂದಾಗ ರಜದ ಮೇಲೆ ತೆರಳುವಂತೆ ಒತ್ತಾಯಿಸಿದರು. ಅವರ ಮಗಳು ಸ್ನೇಹ ಅವರು ಪ್ರಧಾನಿ ಮೋದಿಗೆ ಒಂದು ಪತ್ರ ಬರೀತಾರೆ. ಪ್ರಧಾನಿ ಮೋದಿಗೆ ಒಂದು ಪತ್ರ ಬರೀತಾರೆ, ಈ ಥರ ಹಿಂಗಾಗಿದೆ ಅಂತೇಳಿ. ಇದಾಗಿ ವಿವಾದ ಆದಮೇಲೆ ಆ ಮಂತ್ರಿನ ರಾಜೀನಾಮೆ ತಗೊಂಡು ಅವ್ರಿಗೆ ಯಾವ್ದು ಕೊಟ್ರಿ ಗೊತ್ತಾ? ಅವ್ರಿಗೆ ಇದು ಏನು ಚೇರ್ಮನ್, ಒಂದು ಚೇರ್ಮನ್ ಮಾಡಿದ್ರಿ ಅವ್ರಿಗೆ. ಮಂತ್ರಿಯಿಂದ ರಿಸೈನ್ ಮಾಡಿ ಅವ್ರನ್ನ ಯಾವುದೋ ಒಂದು ನಿಗಮಕ್ಕೆ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು. ಈಗ ಇವ್ರನ್ನ ರಾಜೀನಾಮೆ ಕೊಡಿಸಿ ಆ ನಿಗಮಕ್ಕೆ ಅಧ್ಯಕ್ಷರು ಮಾಡ್ಬೇಕಾ? ಅದು ಬೇಡ, ಮಾಡ್ಬೇಕಲ್ಲ.
ಇದರ ಇದರ ಮಧ್ಯದಲ್ಲಿ ಎಲ್ಲಿ ಬೇಕಾ?
ಪಾನೀಯ ನಿಗಮ ಮಾಡ್ಬೇಕಲ್ಲ. ಇಲ್ಲಿ ನಾವು ಮಾಡಿದ್ದೀರಿ,
ಅದು ಸೈನ್ ಲ್ಯಾಂಗ್ವೇಜ್ ಬಗ್ಗೆ ಕೊಡಲಿ ಅವರು, ಸೈನ್ ಲ್ಯಾಂಗ್ವೇಜ್ ಕೊಡುವವರು ಬೇಕಾದರೆ.
ಕೊಟ್ಟಿದ್ದೀರಿ, ದಾಖಲೆ ಕೊಡ್ತಾ ಇದ್ದೀನಿ ನಾನು. ಇದೇ ಈಶ್ವರಪ್ಪನವರು ಆದಾಗ ನಮ್ಮ ಪ್ರಿಯಾಂಕಾ ಅವರು ಏನು ಕುಣಿದಾಡ್ಬಿಟ್ರು ಇಲ್ಲಿ ತಕ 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 ಅಂತ, ಏನು ಒಡೆಯಕ್ಕೆಲ್ಲ ಹೋಗ್ಬಿಟ್ಟಿದ್ರಲ್ಲಿ, ದೊಡ್ಡ ಗಲಾಟೆ ಆಗೋಯ್ತು.
ಅದೇ ಹಲೋ, ಮಾರ್ಷಲ್ಗೆ ಹೇಳಿ ಅವ್ರು ಮುಂದೆ ಸೈನ್ ಲ್ಯಾಂಗ್ವೇಜ್ ಕೊಡಲಿ, ಟೀಚರ್ ಮೆಸೇಜ್ ಕಳಿಸಿ ಒಬ್ಬರನ್ನು.
ಈಶ್ವರಪ್ಪನವ್ರು ಅವ್ರದ್ದು ಒಂದೇ ಹೇಳಿಕೆ, ನನ್ನ ಸಾವಿಗೆ ಇವರು ಕಾರಣ. ಈಶ್ವರಪ್ಪನವ್ರ ರಾಜೀನಾಮೆ ಆಗೋಯ್ತು. ಇಷ್ಟೆಲ್ಲ ದಾಖಲೆಗಳು ನಿಮ್ಮ ಕಣ್ಮುಂದೆ ಇದ್ದು, ಇಷ್ಟೆಲ್ಲ ನಾವು ಮಾಧ್ಯಮದಲ್ಲಿ ಬಂದು, ಎಡಿಟೋರಿಯಲ್ ಬಂದು, ಜನ ಮಾತಾಡಿ, ಪೆನ್ ಡ್ರೈವ್ ಬಂದು, ಎಲ್ಲ ಬಂದ್ರೂ ನೀವು ಒಳ್ಳೆ ಗುಂಡ್ಕಲ್ ಥರ ಕೂತಿದ್ದೀರಲ್ಲ ಎಲ್ಲ. ಹಾಂ ಎಲ್ಲ ನಾನು ತೋರಿಸಿದ್ದೀನಿ. ಇಷ್ಟಾದರೂ ಕೂಡ ಅಧ್ಯಕ್ಷರೇ, ಈ ಸರ್ಕಾರ ಗೌರವ ಇದ್ದರೆ ನಾವು ಇಷ್ಟೆಲ್ಲ ಲಂಚ ಅವತಾರ 6,000 ಕೋಟಿ ರಾಜ್ಯದ ಬೊಕ್ಕಸಕ್ಕೆ ಬರಬೇಕಾಗಿದ್ದಂಥ 6,000 ಕೋಟಿ ಲೂಟಿ ಆಗ್ತಾ ಇದೆ. ಈ ಲೂಟಿ ಆಗಿದ್ದ ಹಣ ಎಲ್ಲಿಗೋಯ್ತು? ಲೂಟಿ ಆಗಿದ್ದ ಹಣ ಎಲ್ಲಿಗೋಯ್ತು? ಯಾವ ಎಲೆಕ್ಷನ್ಗೋಯ್ತು? ಅಸ್ಸಾಂಗೋಯ್ತಾ? ಕೇರಳಗೋಯ್ತಾ? ಹೈಕಮಾಂಡ್ಗೋಯ್ತಾ? ಈಗ ಅವ್ರು ಹೇಳಿದ್ದಾರೆ ರಾಹುಲ್ ಗಾಂಧಿ ಅವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂತ. ಎಲ್ಲಿಗೋಯ್ತು? ಇಷ್ಟೊಂದು ಲೂಟಿ ಆಗಿದೆ. ಪ್ರಜಾವಾಣಿ ಎಡಿಟೋರಿಯಲ್ ಬರ್ತಿದ್ದಾರೆ 6,000. ಅವ್ರು ಬರಿಬೇಕಾದ್ರೆ 100 ಯೋಚನೆ ಮಾಡ್ತಾರೆ ಅವರು. ಎಡಿಟೋರಿಯಲ್ ಬೇರೆ ಬೇರೆ ಪತ್ರಿಕೆನೂ ಎಡಿಟೋರಿಯಲ್, ವಿಜಯ ಕರ್ನಾಟಕ, ವಿಜಯವಾಣಿ, ಕನ್ನಡಪ್ರಭ, ಉದಯವಾಣಿ ಎಲ್ಲದರಲ್ಲೂ ಬಂದಿದೆ. ಪುಟಗಟ್ಟಲೆ ಆರ್ಟಿಕಲ್ಗಳು ಬಂದಿದೆ ಇದ್ರ ಬಗ್ಗೆ. ಇಷ್ಟೆಲ್ಲ ಆದರೂ ಕೂಡ ಈ ದುಡ್ಡು 6,000 ಕೋಟಿ ಲೂಟಿ ಮಾಡಿ ಇಟ್ಕೊಂಡಿರುವಂಥ ಮಂತ್ರಿನ ಇಲ್ಲಿ ನೀವು ಕೂತಿಸ್ಕೊಂಡಿದ್ದೀರಲ್ಲ, ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಗೌರವ ಇದೆಯಾ? ಇಷ್ಟು ದುಡ್ಡು ಕೋಟಿ ಕೋಟಿ ಲೂಟಿ ಆಗ್ತಾ ಇದ್ರು ಕೂಡ ಸರ್ಕಾರ ಕಿಂಚತ್ತು ಬೆಲೆ ಕೊಡದೆ, ಕ್ರಮ ತೆಗೆದುಕೊಳ್ಳದೆ, ಒಂದು ಆಡಿಯೋ ಬಂದಿದೆ ಅಂತ ಹೇಳಿದ್ರೆ ಅದನ್ನ ಫೋರೆನ್ಸಿಕ್ ಕಳಿಸ್ದೆ, ಅಧಿಕಾರಿಗಳನ್ನ ಮುಟ್ಟದೇ ಇದ್ರೆ ಅರ್ಥ ಏನು? ಮಂತ್ರಿಯ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು ನನಗೆ. ಅವ್ರು ಹೇಳಿದ್ರು, ಮಂತ್ರಿ ಅವರ ನೋವನ್ನ ಹೇಳ್ಕೊಂಡಿದ್ದಾರೆ, ಮುನಿಯಪ್ಪನವರೇ ಏನು ಅಂತ ಹೇಳಿದ್ರೆ, ನಂದೇನು ಇಲ್ಲ ಇದರಲ್ಲಿ, ನನಗೆ ಮೂರೇ ಮೂರು ಜಿಲ್ಲೆ ಕೊಟ್ಟಿದ್ದಾರೆ ಜಾರ್ಜ್ ಅವರೇ, ಮೂರೇ ಮೂರು ಜಿಲ್ಲೆ ಕೊಟ್ಟಿದ್ದಾರೆ, ಇನ್ನು ಉಳಿದಿದ್ದೆಲ್ಲ ಯಾರೋ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ.
ಯಾರ್ದು? ಮಂತ್ರಿ ಹೇಳಿದ್ದಾರೆ, ಅವ್ರ ಸ್ನೇಹಿತರನ್ನ ಹತ್ರ ಹೇಳಿದ್ರು, ಮೂರೇ ಜಿಲ್ಲೆ ನನಗೆ ಸಿಕ್ಕಿರೋದು, ಉಳಿದಿದ್ದೆಲ್ಲ ಯಾರೋ ಮೇಂಟೈನ್ ಮಾಡ್ತಾವ್ರೆ ಅಂತ. ಯಾರವರು? ಕಾಣದ ಕೈ ಯಾರವರು?
ಒಂದು ವಿಷಯ,
ಅದರಿಂದ
ಒಂದು ಸೆಕೆಂಡ್, ಒಂದು ವಿಶೇಷ ಪ್ರಕಟಣೆ.
ಹೇಳಿ ಸರ್, ನನಗೂ ರೆಸ್ಟ್ ಬೇಕು. ಏನು ಇನ್ನೇನಪ್ಪ
ಈ ಸದನದ ಕಾರ್ಯಕಲಾಪಗಳನ್ನು ವೀಕ್ಷಿಸಲು
ಕೊನೆ ಹೆಂಡು ಮಾತಾಡಿ, ಎದ್ದೋಳು ಎದ್ದೋಳು.
ಈ ಸದನದ ಕಾರ್ಯಕಲಾಪಗಳನ್ನು ವೀಕ್ಷಿಸಲು ಸಕಲೇಶ್ಪುರದ ಕಿವುಡ ಮತ್ತು ಮೂಕ ಮಕ್ಕಳಿಗೆ ಶಿಕ್ಷಣ ಕೊಡುವಂತ NK Ganapayya Rotary ಸಂಸ್ಥೆಯಿಂದ ವಿದ್ಯಾರ್ಥಿಗಳು ಇವತ್ತು ಆಗಮಿಸಿ ಒಂದು ವೀಕ್ಷಿಸುತ್ತಿದ್ದಾರೆ. ಈ ಮಕ್ಕಳು ಕಿವುಡ ಮತ್ತು ಮೂಕರಾಗಿದ್ದರೂ ಸಹ ಕೇವಲ ಸಂಜೆ ಮೂಲಕವೇ ಅರ್ಥೈಸಿಕೊಳ್ಳಬವರಾಗಿರ್ತಾರೆ. ಈ ದಿನ ಕಾರ್ಯಕ್ರಮ ವೀಕ್ಷಿಸಿ ಬಹುಶಃ ಆ ಮಕ್ಕಳ ಆಸಕ್ತಿ ಬಗ್ಗೆ ನಾವೆಲ್ಲರೂ ಕೂಡ ಇವತ್ತು ಅತ್ಯಂತ ಗೌರವ ಮತ್ತು ಹೆಮ್ಮೆ ಪಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಬಹುಶಃ ಇವತ್ತು ಒಂದು ಮುಂದಿನ ಆದೇಶ ಕೂಡ ಇವತ್ತು ಮೂಕ ಮತ್ತು ಕಿವುಡ ಮಕ್ಕಳು ಯಾರು ನಮ್ಮ ಸೋದರ ಸೋದರ ಬರ್ತಾರ ಅವ್ರಿಗೆ ಬಹುಶಃ ಇಲ್ಲಿ ಕಾರ್ಯಕಲಾಪ ನಡೆಸುವನ್ನು ಅರ್ಥ ಮಾಡಿಕೊಳ್ಳಲು, ಇಲ್ಲದ್ರೆ ನಾವು ಹೇಳಿಕೆ ಅವರು ಕೇಳುವುದಿಲ್ಲ. ಅವರ ಸಂಜೆ ಸೈನ್ ಲ್ಯಾಂಗ್ವೇಜ್ ಮೂಲಕ ಅವರಿಗೆ ಅಲ್ಲಿಂದ ಆ ಸೈನ್ ಲ್ಯಾಂಗ್ವೇಜ್ ಮೂಲಕ ಅವರಿಗೆ ತಿಳಿಪಡಿಸಿಕೊಳ್ಳಲು ಕೂಡ ನಾವು ಈಗಲೂ ಕೂಡ ಆ ಶಿಕ್ಷಕರಿಗೆ ಅವಕಾಶ ಕೊಡ್ತೇವೆ. ಮುಂದಿನ ಅಧಿವೇಶನ ಸಂದರ್ಭದಲ್ಲಿ ಬರುವಂಥ ಶಿಕ್ಷಣ ವಿಶೇಷವಾದ ಒಬ್ಬ ಶಿಕ್ಷಕರು ನಾವಲ್ಲಿ ಮೀಸಲಿಡ್ತೇವೆ ಹೇಳಲಿಕ್ಕೆ ನಾನು ಬಯಸಿ ಎಲ್ಲರ ಪರವಾಗಿ ನಾನು ಅವರ ಸ್ವಾಗತಿಯ ಸುಭಾಷಣ ಇವತ್ತು ಸಲ್ಲಿಸ್ತೇವೆ. ಅಲ್ಲ, ಅದು ಮುಗಿಲಿಲ್ಲ, ಆಯ್ತು, ಮುಗಿಲಿಲ್ಲ.
ಡಾಕ್ಟರ್ ರಂಗನಾಥ್ ಅವರು ಹೇಳಿದ್ದಾರೆ, ಅದಕ್ಕೆ ಒಂದು 10 ನಿಮಿಷ ಕೊಡಿ, ಒಂದ್ 10 ನಿಮಿಷ ರೆಸ್ಟ್ ಕೊಡಿ, ಜಾಸ್ತಿ ಬೇಡ.
ನೀವು ಮತ್ತು ರಂಗನಾಥ ಮಿತ್ರ ಅಂತ ಗೊತ್ತಿದೆ, ಇಲ್ಲಿ ಇದು ಮುಗಿಸ್ಬಿಡ್ತೇನೆ.
10 ನಿಮಿಷ ಕೊಡಿ, ಜಾಸ್ತಿ ಕೊಡ್ಬೇಡ್ರಿ.
ಆಯ್ತು, ಅದ್ರ ನಂತರ ಕೊಡ್ತೇನೆ ನಾನು, ಮುಗಿಸ್ಲಿ ಮತ್ತೆ ಕೊಡ್ತೇನೆ ನಾನು.
ಇರ್ಲಿ, ಅವ್ರಿಗೆ ಸ್ವಲ್ಪ ರೆಸ್ಟ್ ಕೊಡಿ ಪಾಪ, ಗಂಟ್ಲು ತುಂಬಾ ನೋಯ್ತಾ ಇದೆ.
ಅಲ್ಲ, ಅವ್ರು ಮುಗಿಸ್ಲಿ ಅಲ್ಲಲ್ಲ, ಅವ್ರು ಮುಗಿಸ್ಲಿ ಮತ್ತೆ
ಅಣ್ಣ, ಒಂದ್ 10 ನಿಮಿಷ ನೀವು ಕೂತ್ಕೊಳ್ರಿ.
ಸರ್, ಅವ್ರು ರೆಸ್ಟ್ ಕೊಡಿ ಅಂತ ಅಂದ್ರೆ ಮುನ್ರತ್ನ ಅವರು ಅಡ್ವಾಂಟೇಜ್ ತಗೊಳಕ್ಕಲ್ಲ ನಾನು ಹೇಳಿದ್ದು
ಕೊಡ್ತೇನೆ. ಇವ್ ನೋಡಿ, wait, let not confuse Ranganath.
ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಒಂದ್ 2 ನಿಮಿಷ ಕೊಡ್ಬೇಕು ಮಾತಾಡಕ್ಕೆ.
ಅಲ್ಲ, ಇದರ ಬಗ್ಗೆ 100 ಜನರಿಗೆ ಮಾತಾಡೋದು ಎಲ್ಲರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ.
ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ 50
ಸರ್.
ಏನಂತ ಅಲ್ಲಿ ಮೀಟಿಂಗ್ ಅಲ್ಲಿ ತೀರ್ಮಾನ ಆಗಿದೆ ಅನ್ನೋದನ್ನು
ಬಾರ್ ಮಾಡಿದಾರೆ, 50 ಬಾರು
ಸರ್, ಮಾನ್ಯ
ಅಲ್ಲಿ ಬಂದು
ಒಂದೇ
ಸಭಾಧ್ಯಕ್ಷರೇ,
ನೋಡಿ, ಪ್ರತಿಪಕ್ಷ ನಾಯಕರು,
ರೋಡಲ್ಲಿ 2 ಕಿಲೋಮೀಟರ್ಗೆ
ಮಾನ್ಯ
ನಿಮ್ಮ
50 ಬಾರು.
ಸಭಾಧ್ಯಕ್ಷರೇ,
ಪಕ್ಷದ ನಾಯಕರು ಮತ್ತು ಮುಖ್ಯಮಂತ್ರಿಗಳು, ಲಾ ಮಿನಿಸ್ಟರ್ ಮೀಟಿಂಗ್ ಆಗಿದೆ, ಅದಕ್ಕೆಲ್ಲ ಸಹಕಾರ ಕೊಡಿ.
ಲಾಸ್ಟ್ ಮೀಟಿಂಗ್ ಅಲ್ಲೂ ಮಾತಾಡಿದ್ದೀನಿ. ಅಲ್ಲ, ಇದ್ರ ಬಗ್ಗೆ ನಾವು ಹೇಳ್ಬೇಕಲ್ಲ.
ಮಾತಾಡಲಿಕ್ಕೆ ತುಂಬಾ ಇದೆ. ಆಯ್ತು
ಒಂದೇ ರೋಡ್ 3
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಇವ್ರು ಮಾತಾಡಿ ಮುಗಿಸ್ಲಿ, ಮಾತಾಡಿ
ಕಿಲೋಮೀಟರ್ಗೆ.
ಸದಾಕಾಲ ಮುನ್ರತ್ನವರು ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು ಯಾವಾಗ್ಲೂ ತೊಂದರೆ ಕೊಡ್ತಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀನಿ.
ಫಿನಿಶ್. ನೀವು ಮಾತಾಡಿ.
ಯಾವ ಕಾರಣಕ್ಕೋಸ್ಕರ ಅದು ತೊಂದರೆ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ.
ರಂಗನಾಥ್, ನೀವಿಬ್ಬರು ಕೂಡ ಮಿತ್ರ ಅಂತ ನನ್ನ ಬಾಲಕ ಚೆನ್ನಾಗಿ ಗೊತ್ತಿದೆ, ಅದು ಇಲ್ಲಿ ಅದನ್ನು ಪ್ರದರ್ಶಿಸಬೇಡಿ, ಮತ್ತೆ ನಾವು ನೋಡುವ ಏನಂತೇಳಿ. ಈಗ ಮುಂದುವರಿಸಿ. ಮುನಿರತ್ನ ಅವರೇ, ಮಾತಾಡಿ, ಕಂಕ್ಲೂಡ್ ಮಾಡಿ.
ಅಶೋಕ್ ಮುಗೀತು. ಅಧ್ಯಕ್ಷರೇ, ಈ ದಂಧೆ ಎಷ್ಟು ಬ್ರಾಡ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಈಗ ವೈನ್ ಸ್ಟೋರು ಬಾರ್ ಕೊಡ್ತಾ ಇಲ್ಲ ಅಂತ ಹೇಳಿದ್ದೀನಿ ನಾನು. ಈಗ ನಿಮಗೆ ರೂಮ್ಗಳಿದ್ರೆ ಮಾತ್ರ ನಿಮಗೆ ಲೈಸೆನ್ಸ್ ಕೊಡ್ತಾರೆ. ಅದಕ್ಕೊಂದು ಐಡಿಯಾ ಹುಡುಕಿದ್ರು ಯಾರು? ಮಂತ್ರಿಗಳು. ಐಡಿಯಾ ಏನು ಅಂತ ಹೇಳಿದ್ರೆ, ಈಗ ಬೆಂಗಳೂರಲ್ಲಿ 10 ರೂಮ್ ಇದ್ರೆ ನಿಮಗೆ ಒಂದು ಬಾರ್ ಲೈಸೆನ್ಸು.